ಕುಮಾರಸ್ವಾಮಿ ಕುಮಾರಸ್ವಾಮಿ ನಮ್ಮ ಚಿಕ್ಕತ್ತಿಗೆ ಕುಮಾರಸ್ವಾಮಿ ನಮ್ಮ ಚಿಕ್ಕ ಅಂತಂದರೆ ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರನ್ನು ಹೋಗಿ ಒಂದು ಸತಿ ನೋಡ್ಕೊಂಬ ಕುಮಾರಸ್ವಾಮಿ ಅದು ನಿನ್ನ ಪರ್ಸ್ನಲ್ಲು ನಾನು ಹೇಳಂಗಿಲ್ಲ ಬಟ್ ಒಂದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ರಾಧಿಕಾ ಕುಮಾರಸ್ವಾಮಿ ಮತ್ತು ಅತ್ತಿಗೆ ಮತ್ತು ನಿಮಗೆ ಆಗಿರುವಂಥ ಮಗು ಇದೆಯಲ್ಲ ಆ ಮಗುವನ್ನು ಆ ನಿನ್ನ ಎಲೆಕ್ಷನ್ ಅಫಿಡೆವಿಟಲ್ಲಿ ತೊಗೊಂಬ ಕುಮಾರಸ್ವಾಮಿ ಯಾಕೆ ಭಯ ಕುಮಾರಸ್ವಾಮಿ ಯಾಕೆ ಭಯ ಹಾಂ ಆಕೆ ಗಂಡ ಅಂತ ನೀನು ಮಾಡ್ಕೊಂಡಿದ್ದಾಯ್ತು ಆ ಮಗುವನ್ನು ಪ್ರಪಂಚಕ್ಕೆ ಕರ್ಕೊಂಬಂದಿದ್ದಾಯ್ತು ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ ಅಪ್ಪ ನಮ್ಮ ಅತ್ತಿಗೆ ನೀನು ಯಾಕೆ ಬೇಡಪ್ಪ ಅಪ್ಪ ಅಪ್ಪ ತಿಂದ ಬಿಸಿ ತುಪ್ಪ ಅದೇ ತಪ್ಪೇ ತಪ್ಪಾಗೆ ಹೋಯ್ತಪ್ಪ ಮಗನೇ ಮಗನೇ ನನಗೆ ನೀನು ಬೇಕಪ್ಪ ಬೇಡ ಅನ್ನೋ ಅಮ್ಮ ಯಾಕೆ ಬೇಕಪ್ಪ ಏನೋ ಬೇಡ ಮಗುಗೆ ತಂದೆ ಬೇಕಲ್ವಾ ಹ್ಞೂ ಆಮೇಲೆ ನಿಮ್ಮ ಸಂವಿಧಾನದಲ್ಲಿ ಹಕ್ಕು ಆ ಮಗುಗೂ ಇದೆ ಆ ಹಕ್ಕಿನ ಪ್ರಕಾರ ಸುಳ್ಳು ಪ್ರಮಾಣ ಪತ್ರ ಎಲೆಕ್ಷನ್ ಕಮಿಷನ್ ಕೊಡೋದು ಅದು ಒಂದು ಮಗುವಿನ ಹೆಸರನ್ನು ಬಚ್ಚಿಟ್ಟು ರಕ್ತ ಉಚ್ ಹಟ್ಟು ಹಂಚ್ಕೊಂಡು ಹುಚ್ಚಿ ಹುಟ್ಟಿದಂಥ ಮಗುವಿನ ಹೆಸರನ್ನು ಬಚ್ಚಿಟ್ಟೋದು ಮಹಾ ಅಪರಾಧ ಕೇಂದ್ರ ಮಂತ್ರಿಯಾಗಿ ಈ ಕೆಲ್ ಈ ಕೆಲಸ ಮಾಡಿರೋದಕ್ಕೆ ನನಗೆ ನಾಚಿಕೆ ಆಗುತ್ತೆ ನಾನು ನೋಡಿದ್ರೆ ಎ ಕೆ ಫಾರ್ಟಿ ಸೆವೆನ್ ಕುಮಾರಸ್ವಾಮಿ ಅಂತೀನಿ ನೀವು ನೋಡಿದ್ರೆ ಇಂಥದ್ದೆಲ್ಲ ಲೀಕುಳ್ಳ ಮಾಡ್ಕೊಂಬತ್ತಿದ ಯಾವನಾದರೂ ಸುಪ್ರೀಂ ಕೋರ್ಟಲ್ಲಿ ಹಾಕ್ರೆ ಒಂದು ಎಂಟು ಹತ್ತು ವರ್ಷ ನೀವು ಎಲೆಕ್ಷನ್ ನಿಂತ್ಕೊಂಡಂಗಿಲ್ಲ ನಾನಂತೂ ಹಾಕಲ್ಲ ಯಾಕಂದರೆ ಒಂದಲ್ಲ ಒಂದು ರೀತಿನಲ್ಲಿ ನೀವು ನನಗೆ ಇನ್ಸ್ಪಿರೇಷನ್ನು ನಾಳೆ ದಿನ ಸಿ ಎಮ್ ಆದರೂ ಕೂಡ ನಾನು ಖಂಡಿತ ಹೇಳ್ತೀನಿ ಕುಮಾರಸ್ವಾಮಿ ಇಸ್ ಮೈ ಇನ್ಸ್ಪಿರೇಷನ್ ಅಂತ ಕುಮಾರಸ್ವಾಮಿ ಕುಮಾರಸ್ವಾಮಿ ನಾನು ನೋಡಿದ್ರೆ ಮೊನ್ನೆ ಮಾಡಿದ ಪ್ರೆಸ್ ಮೀಟ್ಗೆ ಎ ಕೆ ಫಾರ್ಟಿ ಸೆವೆನ್ ಕುಮಾರಸ್ವಾಮಿ ಅಂತ ಬಿರಿದು ಕೊಟ್ಟೆ ಈಗ ನೀವು ನೋಡಿದ್ರೆ ಅವನು ಯಾರೋ ಬಸವರಾಜ ಏನೋ ಹಾಂ ಅವನ ಕೈಯಲ್ಲಿ ಡಿವೈಎಸ್ಪಿ ಎಸ್ ಪಿ ಅಂತೆ ಅವ್ನು ನನ್ನ ಕುಮಾರಸ್ವಾಮಿ ಅಂತ ಹೇಳಿದನಂತೆ ನಾನು ಎದ್ಕೊಳ್ಳಲ್ಲ ಅಂತ ನೋಡಿದ್ರೆ ಅಲ್ಲಿ ನಾನು ಕೊಟ್ಟಂಥ ಎ ಕೆ ಫಾರ್ಟಿ ಸೆವೆನ್ ಬಿಡ್ದುಗೆ ನೀವು ಆ್ಯಸಿಡ್ ಹಾಕಿ ಸೂಟ್ಬಿಟ್ಟಿದ್ದೀರಾ ಕುಮಾರಸ್ವಾಮಿ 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 ಅಲ್ಲ ಕುಮಾರಸ್ವಾಮಿ ಸ್ಟ್ಯಾಂಡರ್ಡ್ ಒಂದೇ ಇರಲಿ ಈಗ ನೀವೇ ಹೇಳಿದ್ರಿ ಸಿದ್ದರಾಮಯ್ಯನ ಮೇಲೆ ಅರವತ್ತೊಂದು ಕಂಪ್ಲೇಂಟ್ ಇದೆ ಲೋಕಾಯುಕ್ತದಲ್ಲಿ ಅಂತ ಕೊ ಇವರು ಸಿದ್ದರಾಮಯ್ಯ ಯಾವತ್ತೂ ಪ್ರೆಸ್ ಮೀಟ್ ಮಾಡಿ ಇಂಥವೇ ಕಂಪ್ಲೇಂಟ್ ಕೊಟ್ಟವನೇ ಅವನ್ನ ನೋಡ್ಕೊತೀನಿ ಅಂತ ಯಾವತ್ತಾದರೂ ಹೇಳದ್ರಾ ದಾಟ್ಸ್ ಅ ಜೆಂಟ್ಲ್ ಮ್ಯಾನ್ ಅದೇ ರೀ ಪವರ್ ಆಫ್ ದ ಅಡ್ವೊಕೇಟು ಹಾಂ ಒಬ್ಬ ಅಡ್ವೊಕೇಟ್ಗಿರೋ ಅಂಥ ಪವರ್ ಅದೇನೇ ಕೇಸ್ಗೆ ಜೈಲಿಗೆ ಎಫ್ ಐ ಆರ್ಗೆ ಚಾರ್ಜ್ ಶೀಟ್ಗೆ ಪೊಲೀಸರಿಗೆ ಡೋಂಟ್ ಕೇರ್ ಕುಮಾರಸ್ವಾಮಿ ಈ ಒಂದು ತತ್ವವನ್ನು ಸಿದ್ದರಾಮಯ್ಯ ಅಳವಡಿಸ್ಕೊಂಡಿದ್ದಾರೆ ಅಂದರೆ ಅವರು ಎಕ್ಸ್ ಅಡ್ವೊಕೇಟು ನಾನು ನಿಮ್ಗೆ ಹೇಳೋದೇನು ಅಂತಂದರೆ ಆ ಅಕ್ಕಪಕ್ಕ ಒಂದು ಬಿಳೆ ಇಡ್ಲಿ ಒಂದಷ್ಟು ಜನ ಮಡ್ಕಿ ಎಲ್ಲ ವೇಸ್ಟ್ ಮಾಡಿ ನಾನು ತಿಳಿದಂಗೆ ನೀವು ಒಂದು ಸರ್ತಿ ಬಿಸ್ನೆಸ್ ಫ್ಯಾನ್ ಫಿಲಮ್ ಮಹೇಶ್ ಬಾಬು ನೋಡಿ ಓಕೆ ಅದನ್ನು ನೋಡ್ದೆ ನಿಮ್ಗೆ ಐಡಿಯಾ ಬರ್ತದೆ ನಾನು ಹೇಳ್ಬೋದು ಮಹೇಶ್ ಬಾಬು ಥರ ನನ್ನ ಮಡ್ಕಳಿ ಅಂತ ಆದರೆ ಬೇಡ ಸಮಯ ಮೀರು ಹೋಗಿದೆ ಈಗ ನೀವೇ ನೀವೇ ರಾಜಕೀಯದಿಂದ ಎಷ್ಟು ದಿನ ಇರ್ತಾರೋ ಯಾರಿಗೂ ಗೊತ್ತು ಓಕೆ ಏನೋ ನೂರು ವರ್ಷ ಬಾಡಿ ಅದೆಲ್ಲ ನಾವು ಹೋಗಲಿ ಕುಮಾರಸ್ವಾಮಿ ಆ ಪ್ರೆಸ್ ಮೀಟ್ ಮನೆ ಹಾಳಾಯಿತು ನಿನ್ನನ್ನು ಅರೆಸ್ಟ್ ನಿನ್ನ ಏನು ಅರೆಸ್ಟ್ ಮಾಡೋಕ್ಕೆ ಬಂದರೆ ಪಕ್ಕದಲ್ಲಿ ಪ್ರದೀಪ್ ಇಲ್ವಾ ಯಾಕೆ ಅಷ್ಟೊಂದು ಎದ್ಕೊಂತೀಯ ಆಮೇಲೆ ಹತ್ತು ಸಾವಿರ ಹತ್ತು ಲಕ್ಷ ಹುಡ್ಕೊಲ್ಲ ನೋಟಿಸ್ಗಳನ್ನು ಪೊಲೀಸರು ಕೊಡ್ತಾರೆ ಯಾವುದಾದ್ರೂ ಸಾರ್ವಜನಿಕ ನಿಂತಾರೆ ಏ ನನಗೆ ನೋಟಿಸ್ ಕೊಡ್ತಾರೆ ನನ್ನ ಕರ್ಕೊಂಡು ಹೋಗ್ತಾರೆ ನಾನು ಎದುರೆಲ್ಲ ಅಂತ ಯಾರಾದರೂ ಪ್ರೆಸ್ಮೀಟ್ ಮಾಡ್ತಾರಾ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಪೊಲೀಸ್ ಅವ್ರನ್ನ ಪೊಲೀಸವರು ಅವರು ಹೋಗ್ತಾರೆ ಅಂತ ಪ್ರೆಸ್ ಮೀಟ್ ಮಾಡ್ತಾವೆ ಏಕೈಕ ವೀರ ಅಂದರೆ ನೀನು ಒಬ್ಬನೇ ಕುಮಾರಸ್ವಾಮಿ ಇಷ್ಟೊಂದು ಪುಕ್ಲ ಅಂತ ನನಗೆ ಗೊತ್ತೇ ಇರಲಿಲ್ಲ ನಾನು ನೋಡಿದ್ರೆ ಎ ಕೆ ಫಾರ್ಟಿ ಸೆವೆನ್ ಅದು ಇದು ಅಂತೆಲ್ಲ ಏನೇನೋ ಹೇಳ್ಬಿಟ್ಟೆ ಅವ್ರು ನೋಡಿದ್ರೆ ಕಾಂಗ್ರೆಸ್ ಅವರು ಒಂದು ಸುಮಾರು ನೋಡಿಲ್ಲ ಅಂದ್ರೂ ಹತ್ತು ಸಾವಿರ ವಾಟ್ಸಪ್ ಹಾಕಿ ನನಗೆ ಗುಮ್ತಾವ್ರೆ ಅಣ್ಣ ಜಗ್ಗಣ್ಣ ನಿಮ್ಮ ಕುಮಾರಣ್ಣನ ಬಗ್ಗೆ ಇಷ್ಟೆಲ್ಲ ಹೇಳ್ದಲ್ಲ ಅಣ್ಣ ಈಗ ಅಲ್ಲಿ ಕಣ್ಣೀರು ಆಗ್ತಾ ಅವ್ನ ಡಿ ವೈ ಎಸ್ ಪಿ ಸ್ಕೆಚ್ ಹಾಕಿರೋದಕ್ಕೆ ಇನ್ಫಾರ್ಮೇಷನ್ ತೊಗೊಂಡು ಮೀಟ್ ಏನೋ ಪ್ರೆಸ್ ಮೀಟ್ ಮಾಡ್ತಾರೋ ಕುಮಾರಸ್ವಾಮಿ ಜೈಲಿಗೆ ಹೋದ್ರೆ ಡಗ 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 ಅಂತ ನಾನು ಚಾಲೆಂಜ್ ಮಾಡಿದ್ದೀನಿ ಕುಮಾರಸ್ವಾಮಿ ನೀನು ಜೈಲ್ಗೆ ಹೋದ್ರೂ ಕೂಡ ಗಂಡು ಇದೆ ಥರ ಇರ್ತೀಯ ಅಂತ ಅದಕ್ಕೆ ಒಂದು ಮನ್ಸ್ ಮಾಡಿಬಿಟ್ಟು ನಾನು ಒಂದು ಸಜೆಷನು ಒಂದು ಬಾರಿ ಜೈಲಿಗೆ ಹೋಗಿ ಬಂದರೆ ಡಿ ಕೆ ಶಿವಕುಮಾರ್ ಥರ ಒಳ್ಳೆ ಹೀರೋ ಆಗಿಬಿಡ್ತೀರಾ ಡಿ ಕೆ ಶಿವಕುಮಾರ್ ಮುಖದಲ್ಲಿ ಕಳೆ ನೋಡಿ ರಾಜ್ ಕಳೆ ಬಂತು ಯಾವಾಗ ಬಂದಿದ್ದದು ತಿಹಾರ್ ಜೈಲಲ್ಲಿ ಒಂದು ಸ್ವಲ್ಪ ದಿವಸ ಇದ್ದಿದ್ದಕ್ಕೆ ನನ್ನ ಕಳೆಯಲ್ಲಿ ಮುಖದಲ್ಲಿ ಕಳೆ ನೋಡು ಬೆಂಗಳೂರು ಜೈಲಲ್ಲಿ ಬೊಮ್ಮಾಯಿ ನನ್ನ ಇರಿಸಿದ್ದಕ್ಕೆ ಬೊಮ್ಮಾಯಿ ಆಮೇಲೆ ನನ್ನನ್ನು ಕಳಿಸಿದಂತ ಏನೋ ಕಮಲ್ ಪಂತು ಬಟ್ಟೆ ಹಾಕೋಣಕ್ಕೆ ಆಗಲ್ಲ ರಿಟೈರ್ಡ್ ಆಗಿಬಿಟ್ಟ ಈಗ ಬೊಮ್ಮಾಯಿ ಕೂಡ ಸಮಯ ಅವನಿಗೆ ಬಟ್ಟೆ ಬೀಸ್ತದೆ ಕುಮಾರ್ ಸ್ವಾಮಿ ಕುಮಾರಸ್ವಾಮಿ ಒಬ್ಬ ಡಿ ವೈ ಎಸ್ ಪಿ ನಿಮ್ಮನ್ನ ಎನ್ಕ್ವೈರಿ ಇದಕ್ಕೆ ಪ್ರೆಸ್ ಮೀಟ್ ಮಾಡೋ ನೀವು ತಾವು ತಿಳ್ಕೊಬೇಕು ಸಾಮಾನ್ಯ ಜನ ಕನಿಷ್ಠ ಹತ್ತು ಲಕ್ಷ ಜನರಿಗೆ ಇದೇ ಪೊಲೀಸರು ನೋಟಿಸ್ ಕೊಡ್ತಾರೆ ಠಾಣೆ ಕರ್ಕೊಂಬರ್ತಾರೆ ಅವ್ರನ್ನ ಕೆದಕ್ತಾರೆ ಅವ್ರನ್ನ ಹಿಂಡ್ತಾರೆ ಅವ್ರಿಗೆ ಹಿಂಸೆ ಕೊಡ್ತಾರೆ ನೀವು ಎರಡು ಸತಿ ಸಿ ಎಮ್ ಆಗಿ ಅದರ ನೋವು ಭಾವನೆಗಳನ್ನು ತಿಳ್ಕೊಂಡೇ ಇಲ್ಲ ಹಾಗಾಗಿನೇ ಒಬ್ಬ ಡಿ ವೈ ಎಸ್ ಪಿ ನಿಮ್ಮನ್ನು ಎತ್ತಾಕೊಬಂದಾಗ ಲಲ ಲ ಲಾ ಅಂತ ಅದತ್ತೀರಾ ಯಾಕೆ ರೀ ಇದಿರಬೇಕು ಒಬ್ಬ ಸಿ ಎಮ್ ಆಗಬೇಕು ಅಂತ ಹೇಳೋ ನೀವು ಕನಿಷ್ಠ ಸಿದ್ದರಾಮಯ್ಯ ಥರ ಅರವತ್ತೊಂದು ಕೇಸನ್ನು ಹಾಕಿಸ್ಕೊಂಬೇಕು ಆವಾಗಲೇ ಎಲಿಜಿಬಲ್ಲು ಸಿ ಎಮ್ಮು ಡಾನ್ ಇದ್ದಂಗೆ ಆ ಡಾನ್ ಮೇಲೆ ಕೇಸ್ ಇಲ್ಲ ಅಂದರೆ ಆ ಒಂದು ಫೇಸ್ಗೆ ವೇಷ್ಟು ಓಕೆ ಏ ನಾವು ಹಾಕ್ಸ್ಕೊಡಿಲ್ವಾ ಬೊಮ್ಮಾಯಿ ಬೊಮ್ಮಾಯಿ ನೀನೆ ನೀನು ನೋಡಿಲ್ವಾ ಬೊಮ್ಮಾಯಿ ಎರಡು ಸಾವಿರದ ಇಪ್ಪತ್ತೆರಡಲ್ಲಿ ಅವ್ನು ಯಾವನ ಐ ಪಿ ಎಸ್ ಕೇಸಲ್ಲಿ ಸುಳ್ಳು ಕೇಸ್ ಹಾಕಿ ಒಳಗಡೆ ಕಳಿಸಿಲ್ವಾ ನಾವು ಡಾನ್ ಥರ ಹೋಗಿ ಡಾನ್ ಥರ ಆಚೆ ಬಂದಿಲ್ವಾ ಬಂದ ಮೇಲೆ ಮಾಯ ಆಗ್ಲಿಲ್ವಾ ಈಗ ಸಿ ಎಮ್ ಕುರ್ಚಿ ಮೇಲೆ ಕಣ್ಣು ಹಾಕ್ಲಿಲ್ವಾ ನನ್ನ ಮೇಲೆ ಕೇಸ್ ಇದೆ ಅದಕ್ಕೆ ಸಿ ಎಮ್ ಕುರ್ಚಿ ಎಲಿಜಿಬಲ್ಲು ಈಗ ನೀನು ಕೇಸ್ ಹಾಕ್ಕೊಂಡು ಒಳಗಡೆ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಸಿದ್ದರಾಮಯ್ಯನಗಿಂತ ಸೀನಿಯರ್ ಆಗ್ತೀರಾ ಸಿ ಎಮ್ ಸಿದ್ದರಾಮಯ್ಯ ಎಲಿಜಿಬಲ್ ಅಂತ ಯಾವಾಗಲೂ ಹೇಳ್ತೀನಿ ಬಟ್ ಸೀಕ್ರೆಟ್ ಏನು ಗೊತ್ತಾ ಆ ಸೀಕ್ರೆಟೆ ಸಿದ್ದರಾಮಯ್ಯ ಮನೆ ಮೇಲೆ ಇರುವಂಥ ಅರವತ್ತೊಂದು ಕೇಸುಗಳು ಒಬ್ಬ ಸಿ ಎಮ್ ಮೇಲೆ ಒಂದು ಅರವತ್ತು ಕೇಸ್ ಇಲ್ಲ ಅಂದರೆ ಆ ಸ್ಟ್ಯಾಂಡರ್ಡ್ ಬರೋಲ್ಲ ಕುಮಾರಸ್ವಾಮಿ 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 ಎಲ್ ಎಲ್ ಬಿ ಓದಿದ್ರೆ ಇಷ್ಟೊಂದು ನೀನು ಭಯ ಬೀಳ್ತಿರ್ಲಿಲ್ಲ ಕುಮಾರಸ್ವಾಮಿ ಅದಕ್ಕೆ ಹೇಳೋದು ಲಾ ಮಾಡಬೇಕು ಅಂತ ಆಮೇಲೆ ನಾವು ಲಾ ಮಾಡಿದ್ದೀವಿ ಪೊಲೀಸ್ ಗೆದ್ರಲ್ಲ ಕೇಸ್ ಗೆದ್ರಲ್ಲ ಚಾರ್ಜ್ ಶೀಟ್ ಗೆದ್ರಲ್ಲ ಜೈಲಿಗೆ ಎದ್ರಲ್ಲ ಅದಕ್ಕೋಸ್ಕರ ಸಿ ಎಮ್ ಆಗ್ತೀರಿ ಅಂತ ಇಷ್ಟೊಂದು ಹೇಳೋದು ಥ್ಯಾಂಕ್ ಯು ಕುಮಾರಸ್ವಾಮಿ